ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನಗೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ನ ಕೊಡಿ. ನನಗೇನೋ ಖುಷಿಯಾಗುತ್ತೆ. ಡೈಲಿ ನಾನು ದಿನಕ್ಕೆ ಒಂದು 50 ಸತಿ ಆದರೂ ಫೋನ್ ನೋಡ್ತಿದ್ದೀನಿ, ಕಮೆಂಟ್ ಬಂದಿದೆಯಾ, ಲೈಕ್ ಬಂದಿದೆಯಾ ಅಂತ ನೋಡ್ತಾ ಇರ್ತೀನಿ. ಯಾಕೆಂದರೆ ನನಗೇನೋ ಒಂಥರ ಖುಷಿ. ರೆಗ್ಯುಲರಾಗಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಹಾಗಾಗಿ ನೋಡಿದವರೆಲ್ಲ ಒಂದು ಕಮೆಂಟ್ ಹಾಕಿ, ಇಲ್ಲಾಂದರೆ ಜಸ್ಟ್ ಹಾಯ್ ಆದರೂ ಹೇಳಿ, ಓಕೆನಾ? ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ money savings video ಬೇಕಾ, ಇಲ್ಲ ಮೋಟಿವೇಶನ್ ವೀಡಿಯೋಸ್ ಬೇಕಾ ಅನ್ನೋದನ್ನ ನನಗೆ ತಿಳಿಸಿ. ಆ ಥರ ವಿಡಿಯೋನ ನಾನು ಹಾಕ್ತೀನಿ. ಇವತ್ತು ಬಂದು ಹೆಣ್ಮಕ್ಳು ಹೌಸ್ ವೈಫ್ಗಳು ಮನೇಲಿ ಇರ್ತಾರಲ್ಲ, ಆ ಹೆಣ್ಮಕ್ಳಿಗೆ ದುಡಿಯಲ್ಲ, ನೀನೇನು ಮಾಡಲ್ಲ ಅಂತ ಕೆಲವರು ಅವಮಾನ ಮಾಡ್ತಾಯಿರ್ತಾರೆ. ಅದ್ರಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಷ್ಟೋ ನಮಗೂ ಕೂಡ ಆಗಿದೆ, ಬಟ್ ಅದನ್ನೆಲ್ಲ ನಾವು ಮರೆತು ನಾವು ಮುಂದುವರಿಯೋ ದಾರಿನ ನೋಡಬೇಕಾಗುತ್ತೆ ಅಲ್ವಾ? ಇವಾಗ ನಾವು ಹಾಗೇ ಇದ್ದರೆ, ಹಾಗೆ ನಾವು ಕುಗ್ಗಿ ನಾವು ಅವಮಾನ ಮಾಡ್ತಾಯಿದ್ದಾರೆ, ನಮಗೆ ಕಷ್ಟ ಕೊಡ್ತಾಯಿದ್ದಾರೆ ಅಂತ ಅಲ್ಲೇ ಕುಗ್ಗಿ ಕುಗ್ಗಿ ಯಾರಿಗೂ ಕೂಡ ಹೇಳ್ದೇ ನಾವು ಮನಸ್ಸಲ್ಲೇ ಇಟ್ಕೊಂಡು ಕಷ್ಟಪಟ್ಕೊಂಡು ಅಳ್ತಾ ಅಳ್ತಾ ಜೀವನನ ಸಾಗಿಸಬಾರ್ದು. ಅದನ್ನೆಲ್ಲ ನಮ್ಮದು ಒಂದು ಸ್ಫೂರ್ತಿ. ನಮಗೆ ಯಾರು ನಮ್ಮನ್ನ ಕೀಳಾಗಿ ನೋಡ್ತಾರೆ ಅದೆಲ್ಲ ನಮಗೆ ಒಂದು ಸ್ಫೂರ್ತಿ. ಅವರಿಂದ ನಾವು ಕಲ್ತಂಗೆ ಆಗುತ್ತೆ. ಅವ್ರಿಗೆ ನಾವು thanks ಹೇಳಬೇಕು. ಯಾಕೆಂದರೆ ಅವ್ರು ನನಗೆ ನಿನ್ನ ಮನೇಲೇ ಸುಮ್ಮನೆ ಕೂತಿದ್ಯಾ, ಎದ್ದೇಳು, ಏನಾದರೂ ಮಾಡು, ಸಾಧಿಸಿ ತೋರಿಸು ಅಂತ ಹೇಳೋ ರೀತಿ ಅನಿಸುತ್ತೆ ನಮಗೆ. ಒಳ್ಳೆ ಬುದ್ಧಿವಂತರು ಹೆಣ್ಮಕ್ಳಾಗಿದ್ದರೆ ಈ ಥರ ಅರ್ಥ ಮಾಡ್ಕೊಳ್ಳಿ. ಯಾರೇ ಏನಾದರೂ ಅನ್ನಲಿ, ಸರಿನಾ? ಅವ್ರ ಮುಂದೆ ನೀವು ಚೆನ್ನಾಗಿ ಬದುಕಿ ತೋರಿಸ್ಬೇಕು, ಸರಿನಾ? ತುಂಬ ದೊಡ್ಡ ವ್ಯಕ್ತಿಯಾಗಿ ತೋರಿಸ್ಬೇಕು. ಅವ್ರು ಯಾರು ನಿಮ್ಮನ್ನು ಕೀಳಾಗಿ ನೋಡಿದ್ರು, ಯಾರು ನಿಮ್ಮನ್ನು ಕಷ್ಟ ಪಡಿಸಿದ್ರು, ಅವ್ರ ಮುಂದೆ ನೀವು ಚಿಟಿಕೆ ಅನ್ನೋದರಲ್ಲಿ ನೀವು ನಾನು ಯಾರಿಗೂ ಕಡಿಮೆ ಇಲ್ಲ ಅಂತ ಅನ್ನೋ ಮಾತನ್ನು ನೀವು ಅವ್ರಿಗೆ ಹೇಳಬೇಕು. ಹೇಳೋದು ಬೇಡ, ಮಾತಿನ ಮೂಲಕ ತೋರಿಸ್ಬೇಕು ಅಲ್ವಾ? ಆ ಥರ ನೀವು ಇದು ಮಾಡಿ ಕುಗ್ಗಬೇಡಿ. ಯಾರೇ ಏನು ಬೈದರು, ಯಾರೋ ನಮಗೆ ಹೀಯಾಳ್ಸಿದ್ರು, ಯಾರೋ ನಮಗೆ ಕಷ್ಟ ಕೊಟ್ಟರು ಅನ್ನೋದನ್ನ ನೀವು ಕೀಳಾಗಿ ತೊಗೋಬೇಡಿ. ಅದನ್ನೇ ಒಂದು ಚಾಲೆಂಜಾಗಿ ತೊಗೊಳ್ಳಿ, ಮುಂದುವರೀರಿ. ನೀವು ಕೂಡ ಮನೇಲೇ ಕೂತ್ಕೊಂಡು ಏನಾದರೂ ಕೆಲಸ ಮಾಡಿ. ಹೊರಗಡೆ ಹೋಗೋಕ್ಕೆ ನಿಮಗೆ ಪರ್ಮಿಷನ್ ಇದೆಯಾ? ಹೋಗಿ ಹೊರಗಡೆ ದುಡೀರಿ ಚೆನ್ನಾಗಿ. ಇಲ್ಲ ನಾನು ಓನಾಗಿ ಮಾಡ್ತೀನಿ ಕೆಲಸ, ಮನೇಲೇ ಕೂತ್ಕೊಂಡು ಏನಾದರೂ ಓನಾಗಿ ಮಾಡ್ತೀನಿ, ಕೈ ಬಿಡದಂತೆ ನಾನು ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಮಾಡಿ. ಇವತ್ತಲ್ಲ ನಾಳೆ ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಮಾಡ್ಕೊಂಡೋಗಿ, ಸರಿನಾ? ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ ನಿಮಗೆ, ಅದ್ರ ಬಗ್ಗೆ ಡೌಟ್ ಅನ್ನೋದೇ ಬೇಡ ನಿಮಗೆ, ಓಕೆನಾ?
ಮತ್ತು ನನಗೆ ಚಿಕ್ಕ ಮಗು ಇದೆ, ಇಲ್ಲ ವಯಸ್ಸಾದವ್ರು ಇದ್ದಾರೆ ಮನೇಲಿ, ಅವ್ರನ್ನ ನಾನು ನೋಡ್ಕೋಬೇಕು, ಹಾಗಾಗಿ ನಾನು ಹೊರಗಡೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಮನೇಲೇ ಕೂತ್ಕೊಂಡು ಎಷ್ಟೋ ಜನ ಕೆಲಸ ಮಾಡೋರಿದ್ದಾರೆ, ಓಕೆನಾ? ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಎಷ್ಟೋ ಜನ ಹ್ಯಾಂಡಿಕ್ಯಾಪ್ಸ್ಗಳು ಕೈ ಇಲ್ಲದೆ ಅಂತಲೇ ಮಾಡ್ತಾರೆ ಕೆಲಸ, ಕಾಲಿಲ್ದೇ ಏನೋ ಒಂದು ಕೆಲಸ ಮಾಡ್ತಾರೆ. ಅವ್ರಿಗಿಂತ ನಾವು ಕಡಿಮೆ ಆಗಿದ್ದೀವ? ದೇವರು ನಮಗೆ ಎಲ್ಲ ಕೈ ಕಾಲು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ವಾ? ಹಾಗಾಗಿ ನಾವು ಮನೇಲಿ ಕೂತ್ಕೊಂಡು ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಏನಾದರೂ ಕೆಲಸ ಮನೇಲೇ ಕೂತ್ಕೊಂಡು ಮಾಡುವಂಥ ಕೆಲಸಗಳು ತುಂಬ ಇದೆ. ನೀವು ಟ್ರೈ ಮಾಡಿ, ಒಂದಲ್ಲ ಒಂದು ಟ್ರೈ ಮಾಡಿ, ನಿಮ್ಮ ಕೈಲಿ ಆಗುತ್ತೆ, ಆಗಲ್ಲ ಅನ್ನೋದು ಏನೂ ಇಲ್ಲ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಕೈಲಿ ಆಗುತ್ತೆ, ಓಕೆನಾ? ಮತ್ತು ಹಸ್ಬೆಂಡ್ ನನಗೆ ಬೈತಾರೆ, ನೀನು ಏನೂ ಇಲ್ಲ ಮನೇಲಿ ತಿನ್ಕೊಂಡು 3 ಟೈಮ್ ಕೆಲಸ ಮಾಡಿಕೊಂಡು ದಪ್ಪ ಆಗ್ತಾಯಿದೀಯ ಅಷ್ಟೇ, ಇನ್ನೇನು ಕೆಲಸಕ್ಕಾಗಲ್ಲ, ನೀನು ವೇಸ್ಟ್ ಬಾಡಿ ಅಂತ ಕೆಲವೊಂದು ಮನೇಲಿ ಹೇಳ್ತಾರೆ. ಹೇಳಲ್ಲ ಅಂತಲ್ಲ, ನಾನು ಕೂಡ ಕೇಳಿದ್ದೀನಿ, ಕೆಲವೊಂದು ಮನೇಲಿ ಹೇಳ್ತಾರೆ. ಅಂಥವ್ರಿಗೆ ನೀವು ಜವಾಬ್ ಕೊಡಬೇಕು ಅಂತ ಹೇಳಿದ್ರೆ ಮಾತಲ್ಲಿ ಕೊಡಬಾರ್ದು, ಓಕೆನಾ? ನೀವು ಏನಾದರೂ ಸಾಧಿಸಿ, ಮನೇಲೇ ಇದ್ದು ಸಾಧಿಸಿ ಆ ಜವಾಬನ್ನ ಹಿಂತಿರುಗಿಸ್ಬೇಕು. ನಾನು ಕೂಡ ಯಾರಿಗೂ ಕಡಿಮೆ ಇಲ್ಲ, ನಾನು ಮಾಡ್ತೀನಿ. ಅದಲ್ಲದೆ ಮನೆ ಕೆಲಸ ಮಾಡೋದೇನು ಸುಲಭ ಅಲ್ಲ, ಓಕೆನಾ? ಪ್ರತಿಯೊಂದು ಕೆಲಸ ಮನೆ ಕೆಲಸ ಮಾಡೋದು ಸುಲಭನೇ ಅಲ್ಲ. ಒಂದಿನ ಮಾಡಿದವ್ರಿಗೆ ಗೊತ್ತಾಗುತ್ತೆ. ಪ್ರತಿಯೊಂದು ಮಕ್ಕಳು ನೋಡ್ಕೊಳ್ಳೋದ್ರಿಂದ ಕಿಚನ್ ಡಿಪಾರ್ಟ್ಮೆಂಟ್, ಹಾಲು ಮತ್ತು ಹೊರಗಡೆ ಪ್ರತಿ ಅಡುಗೆ ಕೆಲಸ ಏನೇ ಆಗಲಿ 3 ಟೈಮ್ ಅಡುಗೆ ಮಾಡಬೇಕು. ಸುಮ್ಮನೆ ಅಂತೂ ಅಲ್ವೇ ಇಲ್ಲ. ಎಲ್ಲರಿಗೂ ಕೂಡ ಒಂದಲ್ಲ ಒಂದು ತಿಂಗ್ಳಿಗೊಂದು ರಜಾ, ವಾರಕ್ಕೊಂದು ರಜಾ ಸಿಗುತ್ತೆ. ಆದರೆ ಮನೆ ಹೆಣ್ಮಕ್ಳಿಗೆ ರಜಾ ಅನ್ನೋದೇ ಇಲ್ಲ, ಎಂದಿಗೂ ರಜಾ ಅನ್ನೋದೇ ಇಲ್ಲ. ಅವ್ರಿಗೆ ಒಂದಿನ ಆದರೂ ನೀವು ಕೂರಿಸಿ, ಮನೇಲಿ ಕೂರಿಸಿ ಅವ್ರಿಗೆ ಏನಾದರೂ ನಿಮ್ಮ ಕೈಲಾದಷ್ಟು ಅವಶ್ಯಕತೆ ಇದ್ದಷ್ಟು ಮಾಡಿಕೊಡೋಕ್ಕೆ ಸ್ವಲ್ಪ ಪ್ರಯತ್ನ ಪಡಿ. ಅವ್ರಿಗೂ ಖುಷಿ ಪಡಿಸಿ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಯಾರ್ದೋ ಮಾತು ಕೇಳಿಕೊಂಡು ನೀವು ಕಟ್ಕೊಂಡಿರೋ ಹೆಂಡ್ತಿಗೆ ಕಷ್ಟ ಕೊಟ್ಟರೆ ಖಂಡಿತವಾಗ್ಲೂ ಆ ಮನೆ ಚೆನ್ನಾಗಿರಲ್ಲ, ಸರಿನಾ? ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಏನೇ ಆದರೂ ಮಾಡಬೇಕು ಅಂದರೆ ಅರ್ಥ ಮಾಡ್ಕೊಳ್ಳಿ, ಇವರು ಗಂಡ ಹೆಂಡತಿ ಅರ್ಥ ಮಾಡ್ಕೊಂಡು ಮಾತಾಡಿಕೊಂಡು ಏನೇ ಕೆಲಸ ಮಾಡಬೇಕು ಅಂದ್ರೂ ಅರ್ಥ ಮಾಡ್ಕೊಂಡು ಮಾಡಿ. ಮತ್ತು ಅವ್ರ ಆಸೆಗಳೇನಿದೆ, ನಿಮ್ಮ ಹೆಂಡತಿ ಅನ್ನೋರ ಆಸೆ ಏನಿದೆ ಅನ್ನೋದನ್ನ ಪ್ಲೀಸ್ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, ಕೇಳಿ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ಕೊಂಡೋಗಿ. ನಿಮ್ಮ ಕೈಲಿ ಏನಾಗುತ್ತೆ ಅಷ್ಟು ಸಹಾಯ ಮಾಡಿ. ಏನು ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಅವ್ರಿಗೆ ಧೈರ್ಯ ತುಂಬಿ, ನಾನಿದ್ದೀನಿ, ನೀನು ಮಾಡು, ನಿನ್ನಿಂದೆ ನಾನಿದ್ದೀನಿ ಅಂತ ಆ ಧೈರ್ಯ ತುಂಬಿ ಸಾಕು. ಹೆಣ್ಣಿಗೆ ಛಲ ಅನ್ನೋದು ತುಂಬ ಬರುತ್ತೆ. ಫಸ್ಟು ಅಪ್ಪ ಅಮ್ಮನಿಂದ ಬರುತ್ತೆ ಧೈರ್ಯ ಅನ್ನೋದು, ನೆಕ್ಸ್ಟು ನಾವು ಮದುವೆ ಆಗಿರೋರಿಂದ ಧೈರ್ಯ ಅನ್ನೋದು ಬರುತ್ತೆ ಅಲ್ವಾ?
ತುಂಬ ಹೆಣ್ಮಕ್ಳು ಕುಗ್ಗೋಗಿರ್ತಾರೆ. ಯಾಕೆಂದರೆ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಕಷ್ಟ ಜಾಸ್ತಿ ಆಗಿದೆ, ನನಗೆ ಅಕ್ಕಪಕ್ಕ ಇಲ್ಲ ನಮ್ಮ ನಾದಿನಿ ಆಗಲಿ ನಮ್ಮ ವಾರ್ಗಿತಿ ಆಗಲಿ ಎಲ್ಲರೂ ನನಗೆ ಹೀಯಾಳಿಸಿ ಮಾತಾಡ್ತಾಯಿದ್ದಾರೆ ಅಂತ ಎಷ್ಟೋ ಜನ ಕುಗ್ಗೋಗಿ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ ಕೂಡ. ಹೀಗೆಲ್ಲ ಆಗ್ತಾಯಿದೆ, ನನ್ನ ಕೈಲಿ ಏನೂ ಕೂಡ ಆಗ್ತಾಯಿಲ್ಲ ಅಂದವ್ರಿಗೆ ಒಂದು ಕಿವಿ ಮಾತು, ಎಲ್ಲನೂ ನಿಮ್ಮ ಕೈಲಿ ಆಗುತ್ತೆ, ಆಗಲ್ಲ ಅಂದ್ಕೋಬೇಡಿ, ಖಂಡಿತವಾಗ್ಲೂ ಆಗುತ್ತೆ. ಆದರೆ ನಾವು ಶ್ರಮ ಪಡಬೇಕು. ಆ ಶ್ರಮಕ್ಕೆ ನಮಗೆ ಯಾವತ್ತಿದ್ರೂ ದೇವರು ವರ ಕೊಟ್ಟೇ ಕೊಡ್ತಾನೆ, ಸರಿನಾ? ನಾವು ಎಷ್ಟು ಕಷ್ಟಜೀವಿಯಾಗಿ ನಾವು ಸಂಪಾದನೆ ಮಾಡೋಕ್ಕೆ ಕಷ್ಟಪಟ್ಟು ಮಾಡ್ತೀವಲ್ಲ, ಅದು ನಮಗೆ ಖಂಡಿತವಾಗ್ಲೂ ಉಳಿಯುತ್ತೆ. ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನಾವು ಚೆನ್ನಾಗಾಗ್ತೀವಿ, ಸರಿನಾ? ಮತ್ತು ನಿಮಗೇನಾದರೂ ಬೇರೆ ಐಡಿಯಾಸ್ ಏನಾದರೂ ಇದ್ದರೆ, ನೀವು ಜಾಸ್ತಿ ಓದಿದ್ದೀನಿ ಅಂತ ಹೇಳಿದ್ರೆ ಮನೇಲೇ ಕೂತ್ಕೊಂಡು ಒಂದು ಟ್ಯೂಷನ್ಸ್ ಹೇಳ್ಕೊಡಿ. ಈಗ ಆನ್ಲೈನಿಂದನೂ ಕೂಡ ಟ್ಯೂಷನ್ ಹೇಳ್ಕೊಡ್ಬೋದು, ಆ ಥರ ಮಾಡಿ. ಇಲ್ಲ ಅಕ್ಕಪಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅಕ್ಕಪಕ್ಕ ಮಕ್ಕಳನ್ನು ಕರೆಸ್ಕೊಂಡು ಒಂದು ಒಳ್ಳೆ ಟ್ಯೂಷನ್ ಹೇಳ್ಕೊಡಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಇಲ್ಲಾಂದರೆ ನೀವೇನಾದರೂ ಸಂಗೀತ ಕಲ್ತಿದ್ದೀರಾ, ಡ್ಯಾನ್ಸ್ ಕಲ್ತಿದ್ದೀರಾ, ಏನು ಒಬ್ರಿಗೆ ಎಲ್ಲ ಮನುಷ್ಯರಿಗೆ ಒಂದಲ್ಲ ಒಂದು ಟ್ಯಾಲೆಂಟ್ ಅಂತ ಕೊಟ್ಟಿರ್ತಾರೆ ದೇವರು. ಅದನ್ನು ನಾವೇ ಗುರ್ತಿಸ್ಕೋಬೇಕು, ಬೇರೆಯವ್ರು ಗುರ್ತಿಸಲ್ಲ. ಅದನ್ನು ನಾವು ನಾಲ್ಕು ಜನಕ್ಕೆ ಗುರ್ತಿಸಿ ತೋರಿಸಿದ್ರೆ ಮಾತ್ರ ಅದು ಟ್ಯಾಲೆಂಟ್ ಬೇರೆಯವ್ರಿಗೂ ಕೂಡ ಗೊತ್ತಾಗೋದು. ಎಷ್ಟೋ ಜನ ಓದೇ ಇರಲ್ಲ, ಅವ್ರಿಗೂ ಒಂದು ದೇವರು ಟ್ಯಾಲೆಂಟ್ ಕೊಟ್ಟಿರ್ತಾರೆ. ಹಾಗೆಯೇ ನಿಮ್ಮಲ್ಲೂ ಏನಾದರೂ ಟ್ಯಾಲೆಂಟ್ ಇರಲೇ ಇರುತ್ತೆ, ಅದನ್ನು ನೀವು ಮಾಡಿ ತೋರಿಸಿ, ನೀವು ಕೂಡ ಖಂಡಿತವಾಗ್ಲೂ ನಿಮಗೂ ಗೆಲುವು ಅನ್ನೋದು ಸಿಗುತ್ತೆ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತಿದೆಯಾ? ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತು ನೀವು ನನಗೆ ಏನಾದರೂ ವೀಡಿಯೋಸ್ ಮಾಡೋಕ್ಕೆ ಈ ಥರ ವೀಡಿಯೋಸ್ ಮಾಡಿ ಸಿಸ್ಟರ್ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಥರ ವೀಡಿಯೋಸ್ ನಿಮ್ಮ ಡೆಡಿಕೇಟ್ ಮಾಡ್ತೀನಿ ನಿಮಗೋಸ್ಕರ, ಓಕೆನಾ? ಮತ್ತು ಹೆಣ್ಮಕ್ಳು ಏನಾದರೂ ಮನೇಲೇ ಕೂತ್ಕೊಂಡು savings ಮಾಡ್ತೀನಿ, ಇಲ್ಲ ಗೋಲ್ಡ್ ತೊಗೋತೀನಿ ಅಂತ ಅದೆಲ್ಲ ನೀವು ಮಾಡ್ತಾಯಿದ್ರೆ ಅದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಬೇರೆ ಒಂದು ಹೆಣ್ಮಕ್ಳಿಗೂ ಕೂಡ ಅದು ಸ್ಫೂರ್ತಿಯಾಗುತ್ತೆ. ಯಾಕೆಂದರೆ ನಾನೊಬ್ಬಳೇನ ಹೀಗೇನಾ, ಎಲ್ಲರೂ ಕೂಡ ಗೋಲ್ಡ್ savings ಮಾಡ್ತಾಯಿದ್ದಾರೆ, ಇಲ್ಲ money savings ಮಾಡ್ತಾಯಿದ್ದಾರೆ ಅಂತ, ಇಲ್ಲ ನಾನು ಹೊರಗಡೆ ಏನಾದರೂ ಕೆಲಸ ಮಾಡ್ತಿದ್ದೀನಿ, ಮನೇಲಿ ಏನಾದರೂ ಕೆಲಸ ಮಾಡ್ತಿದ್ದೀನಿ ಅಂತ ಅಂದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟೋ ಜನ ಕಮೆಂಟ್ನ ಓದ್ತಾ ಇರ್ತಾರೆ, ಅವ್ರಿಗೂ ಕೂಡ ಸ್ಫೂರ್ತಿಯಾಗುತ್ತೆ, ಓಕೆನಾ? ನೀವು ಏನೇನು ಮಾಡ್ತಾಯಿದ್ದೀರಾ, ಹೌಸ್ ವೈಫಾ, ಮನೇಲೇ ಇದ್ದೀರಾ, ಇಲ್ಲ ಒಡವೆ ತಗೊಡ್ತಾ ಇದ್ದೀರಾ, savings ಮಾಡ್ತಾಯಿದ್ದೀರಾ, ಏನೇ ಒಂದು, ಓಕೆನಾ? ಎನಿ ಒನ್ ಏನೇ ಒಂದಾದರೂ ನನ್ನ ಕಮೆಂಟ್ ಮೂಲಕ ತಿಳಿಸಿ, ಅದು ಬೇರೆಯವ್ರಿಗೋದು ಕೂಡ ಅವರು ಸ್ಫೂರ್ತಿ ಆಗ್ತಾರೆ, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಅಂತ ನಾನು ನನ್ನ ವಿಡಿಯೋದಲ್ಲಿ ಹೇಳ್ತೀನಿ. ನಾಳೆ ಬರ್ತೀನಿ, ಬಾಯ್.